ಯೇಸು ಕ್ರಿಸ್ತನಲ್ಲಿ ಅತಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಂಬಿಕೆ ದೂತರು ಎಂಬ ಟಿವಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಅತಿ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಈ ಕಾರ್ಯಕ್ರಮವು ಸುಮಾರು 50 ವರ್ಷ ನಡೆಯುತ್ತಿದೆ. ಡಾಕ್ಟರ್ ಜೆ ಆಡಿಸ್ ಯೋಟನ್ ಅವರು ಯೋಹಾನ ಪುಸ್ತಕದಿಂದ ಅಧ್ಯಯನ ಮಾಡಲಾಗಿದೆ. ಈ ಅಧ್ಯಯನವನ್ನು ಸರಳವಾಗಿ ಕನ್ನಡ ಅನುವಾದ ಮಾಡಿದವರು ಬೋಧಕರು ಆದ ಜಸ್ಟಿನ್. ಇಂದು ನಾವು ಧ್ಯಾನಿಸುವ ಪಾಠ ಯೋಹಾನ ಮೊದಲನೇ ಅಧ್ಯಾಯ. ನಾವು ಪಾಠದ ವಿಷಯ ದೇವರು ಮಕ್ಕಳು ಎಂಬುದಾಗಿ ಧ್ಯಾನಿಸೋಣ. ಎಲ್ಲರೂ ಯೋಹಾನ ಪುಸ್ತಕವನ್ನು ತೆಗೆದುಕೊಂಡು ನನ್ನೊಂದಿಗೆ ಅಧ್ಯಯನವನ್ನು ಧ್ಯಾನಿಸಿರಿ. ಪಾಠ 2, ದೇವರ ಮಕ್ಕಳು. ಆತನ ಬುದ್ಧಿವಂತಿಕೆಯಿಂದ ಮೊದಲ ಜೋಡಿ ಗಂಡು ಮತ್ತು ಹೆಣ್ಣು ಸೃಷ್ಟಿಸಿದ. ನಂತರ ಅವರು ಫಲಪ್ರಭಾವಿತವಾಗುವಂತೆ ಆಜ್ಞಾಪಿಸಿದರು ಮತ್ತು ಭೂಮಿಯನ್ನು ತುಂಬಿಸಿ, ಬೇರೆ ರೀತಿಯಲ್ಲಿ ಹೇಳುವುದಾದರೆ ಆದಾಮ ಮತ್ತು ಅವ್ವ ಅವರು ಮಕ್ಕಳನ್ನು ಹೆರುತ್ತಾರೆ, ಮಕ್ಕಳು ಅವರಿಗೆ ಜೀವಿಸುತ್ತಾರೆ ಎಂದು ನಿರೀಕ್ಷಿಸಲಾಯಿತು. ಆದರೆ ನಿಮಗೆ ತಿಳಿದಿದೆ, ಘೋಷಕರು ಮಾಡಬಹುದಾದ ಎಲ್ಲವೂ ತಮ್ಮನ್ನು ತಾವು ಸಂತಾನ ತೃಪ್ತಿ ಮಾಡುವುದು. ಯಾವುದೇ ಮಾನವ ಘೋಷಕರು ಮಾನವ ಮಕ್ಕಳು ಹೊರತುಪಡಿಸಿ ಬೇರೆ ಯಾವುದೇ ಪ್ರಾಣಿಗೆ ಜನ್ಮ ನೀಡಿಲ್ಲ. ಒಬ್ಬ ವ್ಯಕ್ತಿ ಒಮ್ಮೆ ನೀವು ಮಾಡಬಲ್ಲ ಸ್ವಲ್ಪ ಅನ್ಯ ಜನಾಂಗವನ್ನು ತರುವುದು ಮಾತ್ರ. ಒಂದು ಅರ್ಥದಲ್ಲಿ ಅದು ನಿಜ, ಏಕೆಂದರೆ ನಾವೆಲ್ಲರೂ ದೇವರಿಂದ ಬೇರ್ಪಟ್ಟಿದ್ದೇವೆ. ನಾವು ಆತನ ದಿಕ್ಕಿನಲ್ಲಿ ಒಂದು ಹೆಜ್ಜೆ ಇಡುವವರೆಗೆ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಒಂದು ಭಾಗವಿದೆ. ಅದು ಆಧ್ಯಾತ್ಮಿಕ ರೀತಿಯಲ್ಲಿ ಜನಿಸಲು ದೇವರ ಆತ್ಮದಿಂದ ಸ್ಪರ್ಶಿಸಬೇಕು. ಮತ್ತು ಲೋಗೋಸ್ ಈ ವಾಕ್ಯ ನಮ್ಮನ್ನು ದೇವರ ಮಕ್ಕಳು ಮಾಡುವಲ್ಲಿ ಒಂದು ಪಾತ್ರವನ್ನು ಹೊಂದಿದೆ. ನಾವು ದೇವರ ವಾಕ್ಯವನ್ನು ಈಗ ಧ್ಯಾನಿಸೋಣ. ಯೋಹಾನ ಮೊದಲನೇ ಅಧ್ಯಾಯ ವಚನಗಳು 6ರಿಂದ 13ರವರೆಗೆ. ದೇವರು ಕಳಿಸಿದ್ದ ಒಬ್ಬ ಮನುಷ್ಯನು ಬಂದನು, ಅವನ ಹೆಸರು ಯೋಹಾನ. ಈ ಯೋಹಾನ ಸಾಕ್ಷಿಯಾಗಿ ಬಂದನು. ತನ್ನ ಮೂಲಕವಾಗಿಯೇ ಎಲ್ಲರೂ ನಂಬುವಂತೆ ಅವನು ಆ ಬೆಳಕಿನ ವಿಷಯದಲ್ಲಿ ಸಾಕ್ಷಿ ಕೊಡುವುದಕ್ಕೆ ಬಂದನು. ಅವನೇ ಬೆಳಕಲ್ಲ, ಆ ಬೆಳಕಿನ ವಿಷಯದಲ್ಲಿ ಸಾಕ್ಷಿ ಕೊಡುವುದಕ್ಕಾಗಿ ಬಂದನು. ನಿಜವಾದ ಬೆಳಕು ಲೋಕಕ್ಕೆ ಬರುವುದಾಗಿತ್ತು. ಆ ಬೆಳಕೆ ಪ್ರತಿ ಮನುಷ್ಯರಿಗೂ ಬೆಳಕನ್ನು ಕೊಡುವಂಥದ್ದು. ಆತನು ಲೋಕದಲ್ಲಿ ಇದ್ದನು ಮತ್ತು ಲೋಕವು ಆತನ ಮೂಲಕವಾಗಿಯೇ ಉಂಟಾಯಿತು. ಅದರಲ್ಲೂ ಲೋಕವು ಆತನನ್ನು ಅರಿಯಲಿಲ್ಲ. ಆತನು ತನ್ನ ಸ್ವಾಸ್ಥ್ಯಕ್ಕೆ ಬಂದನು, ಆದರೆ ಸ್ವಂತ ಜನರು ಆತನನ್ನು ಅಂಗೀಕರಿಸಲಿಲ್ಲ. ಯಾರು ಆತನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರು ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ಕೊಟ್ಟನು. ಇವರು ರಕ್ತ ಸಂಬಂಧದಿಂದಾಗಲಿ, ಕಾಮದಿಂದಾಗಲಿ, ಪುರುಷ ಸಂಕಲ್ಪದಿಂದಾಗಲಿ ಹುಟ್ಟಿದವರಲ್ಲ.
ದೇವರಿಂದಲೇ ಹುಟ್ಟಿದವರು. ಈ ಕೆಲವು ವಚನಗಳಲ್ಲಿ ನಾವು ದೇವರ ಮಕ್ಕಳಾಗುವ ದೇವರ ಹಲವಾರು ಕ್ರಿಯೆಗಳನ್ನು ವಿವರಿಸಲಾಗಿದೆ. ನೀವು ಅವುಗಳನ್ನು ಗಮನಿಸಬೇಕಾದ ಒಂದು ಸಂಗತಿ ಇಲ್ಲಿದೆ. ಮೊದಲನೇ ಕ್ರಿಯೆ, ದೇವರು ಎಲ್ಲ ಜನರನ್ನು ಒಳಗೊಂಡಿದ್ದಾರೆ. ವಚನ 7 ಓದ್ತೀನಿ ನೋಡಿ. ತನ್ನ ಮೂಲಕವಾಗಿಯೇ ಎಲ್ಲರೂ ನಂಬುವಂತೆ ಅವನು ಆ ಬೆಳಕಿನ ವಿಷಯದಲ್ಲಿ ಸಾಕ್ಷಿ ಕೊಡುವುದಕ್ಕೆ ಬಂದನು. ಅವನು ಎಲ್ಲ ಜನರನ್ನು ತನ್ನ ಸಂದೇಶಗಾರನ ಮೂಲಕ ಒಳಗೊಂಡಿದ್ದಾನೆ. ದೇವರು ಒಂದು ಸಂದೇಶಗಾರನನ್ನು ಕಳಿಸಿದನು. ಅವನ ಹೆಸರು ಯೋವಾನ ಎಂದು ಕರೆದರು. ಅವನು ಬೆಳಕಿನ ಕುರಿತು ಸಾಕ್ಷಿಯನ್ನು ಕೊಡುವುದಕ್ಕೆ ಬರುವನು. ಸಂತೋಷನು ಸಾಕ್ಷಿಸಲು, ಬೆಳಕನ್ನು ಸೂಚಿಸಲು, ಜನರಿಗೆ ಬೆಳಕನ್ನು ಕಾಣುವಲು ಸಹಾಯ ಮಾಡಲು, ಬೆಳಕು ಯಾರು ಎಂದು ಅವರಿಗೆ ಬೋಧಿಸಲು. ಯೇಸು ಬರುವ ಕಾರಣ ಎಲ್ಲ ಜನರು ಅವನ ಮೂಲಕವೇ ನಂಬಿಕೆ ಇಡುವುದಕ್ಕಾಗಿ ಎಂದು ಹೇಳಲಾಗಿದೆ. ಗಮನಿಸಿ, ಎಲ್ಲರನ್ನೂ ಒಳಗೊಂಡಿದ್ದಾರೆ. ಯೋಹಾನನು ಈ ಬೆಳಕು ಅಲ್ಲ, ಇದನ್ನು ಬಹು ದೂರವಾಗಿ ಸ್ಪಷ್ಟಪಡಿಸಲಾಗಿದೆ. ಅವನು ಬೆಳಕು ಯಾರು ಎಂದು ಸೂಚಿಸಲು ಕಳಿಸಲ್ಪಟ್ಟಿದ್ದಾನೆ. ದಯವಿಟ್ಟು ಗಮನಿಸಿ, ಯಾವುದೇ ವ್ಯಕ್ತಿಯೂ ಬೆಳಕಿನ ಸ್ಥಾನವನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಈ ವ್ಯಕ್ತಿ ಎಂದರೆ ಬೆಳಕು ಯಾರು ಮತ್ತು ಬೆಳಕು ಎಲ್ಲಿದೆ? ದೇವರು ತನ್ನ ಉದ್ದೇಶವನ್ನು ಪರಿಪೂರ್ಣಗೊಳಿಸುತ್ತಿದ್ದಾನೆ. ಇದನ್ನು ಪವಿತ್ರ ಸಾಹಿತ್ಯವು ಹೇಳಲಾಗಿದೆ. ಎಲ್ಲ ಜನರು ಅವನ ಮೂಲಕವೇ ನಂಬಿಕೆ ಇಡುವುದಾಗಿ ದೇವರ ಕ್ರಿಯೆಗಳನ್ನು ಮತ್ತೊಂದು ರೀತಿಯಲ್ಲಿ ನೋಡುವುದಕ್ಕಾಗಿ. ಸರಿ, ಎರಡನೇ ಕ್ರಿಯೆಯನ್ನು ನೋಡೋಣ. ಅವನು ಪ್ರತಿಯೊಬ್ಬರನ್ನು ಪ್ರಭಾವಿತ ಮಾಡಿದ್ದಾನೆ. 12ನೇ ವರ್ಷ ಇರದೆ ಹೇಳ್ತೀನಿ ನೋಡಿ, ಯಾರು ಆತನ ಅಂಗೀಕರಿಸಿದ್ದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಅವನು ತನ್ನ ಧರ್ಮವನ್ನು ಹೇರಿದಂತೆ ಪ್ರತಿಯೊಬ್ಬನಿಗೂ ಪ್ರಭಾವವನ್ನು ಬೀರುವನು. ಅವನು ಬೆಳಕು ಪ್ರತಿಯೊಬ್ಬ ವ್ಯಕ್ತಿಗೆ ಪ್ರಕಾಶ ಮಾಡಗೊಳಿಸಲ್ಪಟ್ಟಿತ್ತು. ಆ ಬೆಳಕು ಯೇಸು, ಅದು ಸತ್ಯವಾದ ಬೆಳಕು. ಯೋಹಾನ ಇದರ ಬಗ್ಗೆ ಸಾಕ್ಷಿ ಇಡುತ್ತಾನೆ ಮತ್ತು ಅದು ಪ್ರತಿಯೊಬ್ಬ ವ್ಯಕ್ತಿಯನ್ನು ಪ್ರಕಾಶ ಮಾಡಿಸುತ್ತದೆ. ನಿಮ್ಮ ಆತ್ಮದಲ್ಲಿ, ನಿಮ್ಮ ಅಸ್ತಿತ್ವದಲ್ಲಿ ಬೆಳಕಿಗೆ ಪ್ರತಿಕ್ರಿಯೆ ತಿಳಿಯಲು ಏನೋ ಇದೆ. ದೇವರು ನಿಮ್ಮೊಳಗೆ ಸ್ವಲ್ಪ ಬೆಳಕನ್ನು ನೀಡಿದ್ದಾನೆ. ಯೇಸು ಎಂದರೆ ಸತ್ಯವಾದ ಬೆಳಕು. ಪ್ರಪಂಚದಲ್ಲಿ ಇದ್ದವರು, ಅವರ ಸೃಷ್ಟಿಕರ್ತ, ಅವರು ಇಲ್ಲಿಗೆ ಬೆಳಕಾಗಿ ಬಂದವರು. ಆದರೂ ಅವರು ತಯಾರಿಸಿದ ಸೃಷ್ಟಿಗಳು ಅವನನ್ನು ಸ್ವೀಕರಿಸಲೇ ಇಲ್ಲ. ಆದರೆ ಅವನು ಬೆಳಕಾಗಿ ಬರುವುದರಿಂದ ಪ್ರತಿಯೊಬ್ಬರಿಗೂ ಪ್ರಭಾವವನ್ನು ಬೀರುವನು. ನನಗೆ ಇದರ ಬಗ್ಗೆ ತುಂಬ ಸಂತೋಷವಾಗಿದೆ, ಏಕೆಂದರೆ ಇದರ ಅರ್ಥ ಪ್ರತಿಯೊಬ್ಬರೂ ಒಳಗೊಂಡಿದ್ದಾರೆ. ಇನ್ನು ಹೆಚ್ಚಿನ ಪ್ರತಿಯೊಬ್ಬರನ್ನು ಬೆಳಕಿನಿಂದ ಪ್ರಭಾವಿತರಾಗಿದ್ದಾರೆ. ನಾವು ಅದಕ್ಕೆ ಪ್ರತಿಕ್ರಿಯೆ ನೀಡುವ ಸಾಮರ್ಥ್ಯವನ್ನು ಹೊಂದಿದ್ದೇವೆ. ವಾಸ್ತವದಲ್ಲಿ ನೀವು ಅವನಿಂದ ಪ್ರಭಾವಿತರಾಗಿದ್ದೀರಿ, ಆದರೆ ನಿಜವಾಗಿಯೂ ಗೊತ್ತಾಗುತ್ತಿಲ್ಲವೇನೋ, ಏಕೆಂದರೆ ದೇವರ ಬೆಳಕು ನಿಮ್ಮೊಳ್ಳಿಗೆ ಸ್ಥಾಪನವಾಗಿದೆ. ಅದು ಸತ್ಯವಾದ ಬೆಳಕಿನ ಪ್ರತಿಕ್ರಿಯೆ ನೀಡಲು ಸಾಧ್ಯವಾಗುವಂತೆ ಈ ಪವಿತ್ರ ಸಾಹಿತ್ಯವು ನಿಮಗೆ ಸ್ಪಷ್ಟವಾಗಿ ಹೇಳುತ್ತೆ. ಬೆಳಕು ಪ್ರತಿಯೊಬ್ಬರನ್ನು ಪ್ರಕಾಶಗೊಳಿಸುತ್ತದೆ. ದೇವರ ಕ್ರಿಯೆಯಲ್ಲಿ ಅವನು ಪ್ರತಿಯೊಬ್ಬರನ್ನು ಪ್ರಭಾವಿತ ಮಾಡಿದ್ದಾನೆ ಅಂತ ಹೇಳಿ ಈ ಮೂರನೇ ಕ್ರಿಯೆಗೆ ಹೋಗುತ್ತೆ ನೋಡಿ. ಅವನು ಕೆಲವರಿಗೆ ಸಾಧ್ಯತೆ ನೀಡಿದ್ದಾನೆ, 13ನೇ ವಚನ ಹೇಳುತ್ತೆ ನೋಡಿ, ಇವರು ರಕ್ತ ಸಂಬಂಧದಿಂದಾಗಲಿ ಕಾಮದಿಂದಾಗಲಿ ಪುರುಷ ಸಂಕಲ್ಪದಿಂದಾಗಲಿ ಹುಟ್ಟಲಿಲ್ಲ, ದೇವರಿಂದಲೇ ಮಾತ್ರ ಹುಟ್ಟಿದವರು ಅಂತೇಳಿ. ಅವನು ತನ್ನ ಸೇವೆ ಮೂಲಕ ಕೆಲವರಿಗೆ ಸಹಾಯ ನೀಡುತ್ತಾನೆ. ನೀವು ಗಮನದಿಂದ ಹೀಗೆ ಈ ವಾಕ್ಯವನ್ನು ಓದುತ್ತೀರೋ ಎಂದು ನೀವು ಗಮನಿಸಬೇಕು. ಎಲ್ಲ ಜನರು ಒಳಗೊಂಡಿದ್ದಾರೆ, ಪ್ರತಿಯೊಬ್ಬರು ಪ್ರಭಾವಿತರಾಗಿದ್ದಾರೆ. ಆದರೆ ಕೆಲವರು ಮಾತ್ರ ಬೆಳಕಿಗೆ ಬರುವರು, ಆಯ್ಕೆ ಮಾಡುತ್ತಾರೆ. ಅವನು ತಮ್ಮ ಸೇವೆ ಮೂಲಕ ಕೆಲವರಿಗೆ ಸಹಾಯ ನೀಡುತ್ತಾನೆ. ಆ ಕೆಲವರು ಯಾರು? ಅವರನ್ನು ಸ್ವೀಕರಿಸುವವರು. ಅವರನ್ನು ಸ್ವೀಕರಿಸಿದವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ಕೊಟ್ಟನು. ಆ ಮೂಲಭೂತ ತಿರುವು ಅಲ್ಲಿದೆ ನೋಡಿ. ಅವನನ್ನು ಸ್ವೀಕರಿಸಿರುವ ಪ್ರತಿಯೊಬ್ಬರು ಅವನು ಅವರಿಗೆ ದೇವರ ಮಕ್ಕಳಾಗುವ ಸಾಮರ್ಥ್ಯವನ್ನು ಕೊಟ್ಟಿದ್ದಾನೆ. ನೀವು ದೇವರ ಮಕ್ಕಳಾಗುತ್ತೀರಿ. ದೇವರಿಂದ ಹುಟ್ಟಿದವರು, ಮಾನವ ಶರೀರದ ರಕ್ತದ ಪ್ರತಿಕ್ರಿಯೆಯ ಇಚ್ಛೆಯಿಂದ ಅಲ್ಲ, ಆದರೆ ದೇವರಿಂದ ಮಾತ್ರ ಹುಟ್ಟಿದವರು. ನಾನು ಮೊದಲು ಹೇಳಿದಂತೆ ದೇವರ ಮೊದಲ ಜೋಡಿಯನ್ನು ಸೃಷ್ಟಿಸಿದಾಗ ಅವನು ಅವರನ್ನು ಹುಟ್ಟಿಸಲು ಮತ್ತು ಪ್ರಪಂಚವನ್ನು ತುಂಬಿಸಲು ಆದೇಶಿಸಿದನು. ಅವರು ಕೇವಲ ತಮ್ಮನ್ನು ಸಂತಾನ ತೃಪ್ತಿ ಮಾಡಬಹುದು. ಆದ್ದರಿಂದ ನೀವು ದೇವರಿಂದ ಹುಟ್ಟಿದಿರಿ ಎಂಬುದು ಅರಿತುಕೊಳ್ಳಿ. ಇದು ಅವನನ್ನು ಸ್ವೀಕರಿಸುವ ಕೆಲವರಿಗೆ ಮಾತ್ರ ಸಾಧ್ಯ. ಲೋಗೋಸ್ ಮೇಲೆ ನಂಬಿಕೆ ಇಡುವವರು ಮಾತ್ರ ದೇವರ ಮಕ್ಕಳಾಗುತ್ತಾರೆ. ನೀವು ಅವನನ್ನು ಸ್ವೀಕರಿಸಿದರೆ ನೀವು ದೇವರ ಮಕ್ಕಳಾಗಬಹುದು. ನಾನು ಮತ್ತೊಮ್ಮೆ ವಿವರಿಸುತ್ತೇನೆ ನೋಡಿ. ಮೊದಲನೇ ಕಾರ್ಯ, ನೀವು ಯೇಸುವನ್ನು ಸ್ವೀಕರಿಸಬೇಕು. ಎರಡನೇ ಕಾರ್ಯ, ನೀವು ಯೇಸುವಿನ ಮೇಲೆ ನಂಬಿಕೆ ಇಟ್ಟುಕೊಳ್ಳಬೇಕು. ಮೂರನೇ ಕಾರ್ಯ, ಯೇಸು ಸ್ವಾಮಿ ನಿಮ್ಮನ್ನು ದೇವರ ಮಕ್ಕಳಾಗುವ ಸಾಮರ್ಥ್ಯವನ್ನು ನೀಡುತ್ತಾರೆ. ಏಕೆಂದರೆ ನೀವು ಅವನ ಮೇಲೆ ನಂಬಿಕೆ ಇಟ್ಟಿದ್ದೀರಿ. ಆಗ ದೇವರ ಕ್ರಿಯೆಗಳು ಲೋಗೋಸ್ನಲ್ಲಿ ನಮ್ಮನ್ನು ದೇವರ ಕುಟುಂಬಕ್ಕೆ ತರಲು ಹೀಗಿವೆ. ಅವನು ಎಲ್ಲ ಜನರನ್ನು ಭರವಸೆಯಲ್ಲೂ ಒಳಗೊಂಡಿದ್ದಾನೆ. ಅವನು ಪ್ರತಿಯೊಬ್ಬರನ್ನು ಪ್ರಭಾವಿತನಾಗಿಸಿದ್ದನು. ಏಕೆಂದರೆ ಅವನು ಮನುಷ್ಯನ ದೇವರನ್ನು ವ್ಯಾಪ್ತಿಪಡಿಸುವ ಸಾಮರ್ಥ್ಯದಿಂದ ರಚಿಸಿದ್ದಾನೆ. ಅವನು ಕೆಲವರಿಗೆ ಸಾಧ್ಯತೆ ನೀಡುತ್ತಾನೆ. ಅವರು ನಿಜವಾಗಿಯೂ ಅವನ ಮೇಲೆ ನಂಬಿಕೆ ಇಡುವವರು. ಅದಕ್ಕಾಗಿಯೇ ನಾನು ಎಂದಿಗೂ ಹೇಳುತ್ತೇನೆ, ನನ್ನ ಸ್ನೇಹಿತರೇ, ನಂಬಿಕೆ ನಿಮ್ಮ ದೊಡ್ಡ ಅರಿವಿನ ಅನುಭವ ಬಾಗಿಲುಗಳನ್ನು ತೆರೆಯುತ್ತದೆ. ಆದರೆ ನೀವು ಅವನ ಮೇಲೆ ನಂಬಿಕೆ ಇಟ್ಟು ಆ ನಂಬಿಕೆಯನ್ನು ಪೂರೈಸಬೇಕಾಗುತ್ತದೆ. ದೇವರ ಕಾರ್ಯಗಳು ನೆರವೇರಲಿ. ಪ್ರಾರ್ಥಿಸೋಣ. ಪ್ರಿಯ ತಂದೆಯೇ, ನಿಮ್ಮ ನಂಬಿಕೆಯನ್ನು ಕಲ್ಪಿಸಿದಕ್ಕಾಗಿ ಧನ್ಯವಾದಗಳು. ದೇವರ ಮಕ್ಕಳಾಗಿರುವ ಮೌಲ್ಯವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ನಾವು ಅವರನ್ನು ಸ್ವೀಕರಿಸಬೇಕು, ನಾವು ಅವನನ್ನು ನಂಬಬೇಕು. ಆಗ ದೇವರು ತನ್ನ ಮಗುವಾಗಿರುವುದಕ್ಕೆ ಅಧಿಕಾರವನ್ನು ನೀಡುತ್ತಾನೆ. ಯೇಸು ಕ್ರಿಸ್ತನಲ್ಲಿ ಕೇಳುವ ಪ್ರಾರ್ಥನೆ, ಆಮೇನ್.